ನಮಸ್ಕಾರ, Mukavada Media ಗೆ ಸ್ವಾಗತ. ನಾನು V.K.NAIDU. ನಿಮಗೆಲ್ಲ ಗೊತ್ತಿರೋ ಹಾಗೆ ಬೆಂಗಳೂರಿನ ಟ್ರಾಫಿಕ್ ಸಮಸ್ಯೆ ಎಷ್ಟಿದೆ ಅಂತ. ಒಂದು ಕಡೆಯಿಂದ ಇನ್ನೊಂದು ಕಡೆಗೆ ಹೋಗ್ಬೇಕಂದ್ರೇ ಸಾಕು, ಜನರ ಜೀವನೇ ಹೋಗುತ್ತೆ. ಅಂಥದ್ರಲ್ಲಿ ಇಂಥ ಆಂಬುಲೆನ್ಸಲ್ಲಿ ಬರ್ತಾ ಇರೋ ರೋಗಿಗಳ ಪಾಡು ನೀವೇ ಹೇಳಿ. ಈಗ ಈ ಒಂದು ಆಂಬುಲೆನ್ಸು ಮೂರು ನಿಮಿಷದಿಂದ ಒಂದೇ ಟ್ರಾಫಿಕಲ್ಲಿ ಜಾಮ್ನಲ್ಲಿ ಸಿಗಾಕೊಂಡಿದೆ. ಯಾವುದೇ ಒಂದು ಪೊಲೀಸ್ ಇದ್ರ ಬಗ್ಗೆ ತಲೆ ಕೆಡ್ಸ್ಕೊತಾ ಇಲ್ಲ, ಆ ರೋಡನ್ನ ಕ್ಲಿಯರ್ ಮಾಡ್ತಾ ಇಲ್ಲ. ಅದೇ ಮಿನಿಸ್ಟ್ರು ಯಾರಾದರೂ ವಿ ಐ ಪಿಗಳು ಬಂದರೆ ನೀವು ಹೇಗೆ ಪಾಯಿಂಟ್ ಟು ಪಾಯಿಂಟ್ ಕ್ಲಿಯರ್ ಮಾಡಿ ಅವ್ರಿಗೇನೋ ತೊಂದರೆ ಆಗದೆ ಇರೋ ಹಾಗೆ ನೋಡ್ಕೊತೀರಲ್ಲ, ಅದೇ ರೀತಿ ಆಂಬುಲೆನ್ಸ್ ಬಂದಾಗ ಮಾಡಬೇಕು ತಾನೇ ನೀವು. ಇಲ್ಲ ಅವ್ರ ಮುಖ್ಯನ ಈ ಜನರ ಪ್ರಾಣ ಮುಖ್ಯನ ನೀವೇ ಒಂದು ಸತಿ ಯೋಚನೆ ಮಾಡಿ. ನಾನು ಹೇಳೋದು ಒಂದೇ, ಯಾರೇ ಆಗಲಿ ಫಸ್ಟು ನಾವು ಪ್ರಾಣ ಹೋಗ್ತಾ ಇರೋರಿಗೆ ನಾವು ಸಹಾಯ ಮಾಡಬೇಕು. ಇದ್ರ ಬಗ್ಗೆ ಪೊಲೀಸ್ ತಾವ ಹೋಗಿ ನಾನು ವಿಚಾರಿಸಿದೆ, ಅವರು ನಮಗೆ ಯಾವುದೇ ರೀತಿ ಹೇಳಿಕೆ ಕೊಡಲಿಲ್ಲ. ಬನ್ನಿ, ಆ ಗಾಡಿಯಲ್ಲಿರುವ ರೋಗಿನ ತೋರಿಸ್ತೀನಿ. ಇವರು ಎಷ್ಟು ಕಷ್ಟ ಬಿದ್ದು ಆ ಗಾಡಿಯಲ್ಲಿದ್ದಾರೆ. ಹೋಗಿ ಆ ಡ್ರೈವರ್ನ ನಾನು ವಿಚಾರಿಸಿದೆ, ಎಲ್ಲಿಗೆ ಹೋಗ್ತಾ ಇದ್ದೀರಾ, ಏನು ಪ್ರಾಬ್ಲಮ್ ಅಂದರೆ, ಅವ್ರು ಕಿದ್ವಾಯಿ ಹಾಸ್ಪಿಟ್ಲಿಗೆ ಹೋಗ್ತಾ ಇದ್ದೀವಿ ಸರ್ ಅಂತ ಹೇಳಿದ್ರು. ಕಿದ್ವಾಯಿ ಅಂದರೆ ಕ್ಯಾನ್ಸರ್ ಇರೋವಂಥ ಪೇಷಂಟೇ ತುಂಬ ಜನ ಅಲ್ಲಿಗೆ ಹೋಗೋದು. ಈ ರೀತಿ ತುಂಬ ಅರ್ಜೆಂಟಾಗಿ ಹೋಗ್ಬೇಕಾಗಿರೋರು ಮೂರು ಮೂರು ನಿಮಿಷ ಐದೈದು ನಿಮಿಷ ಒಂದೊಂದು ಟ್ರಾಫಿಕಲ್ಲಿ ಸಿಗಾಕೊಂಡ್ರೆ ಅವ್ರ ಪ್ರಾಣದ ಗತಿಯನ್ನು ನೀವೇ ಒಂದು ಸತಿ ಯೋಚನೆ ಮಾಡಿ. ಇದ್ರ ಬಗ್ಗೆ ನಾನು ಪೊಲೀಸರಿಗೆ ಕೇಳ್ಕೊಳೋದೊಂದೇ, ಯಾವ ರೀತಿ ಸಚಿವರಿಗೆ ನೀವು ಕ್ಲಿಯರ್ ಮಾಡಿಕೊಡ್ತೀರಲ್ಲ, ಮೊದಲು ಪಾಯಿಂಟ್ ಟು ಪಾಯಿಂಟು ಮೆಸೇಜ್ನ ಈ ಥರ ಆಂಬುಲೆನ್ಸ್ ಬರ್ಬೇಕಾದ್ರೂ ಮೆಸೇಜ್ನ ಪಾಸ್ ಮಾಡಿ, ಯಾರಿಗೆ ಯಾವುದೇ ರೀತಿ ತೊಂದರೆ ಆಗದೆ ಇರೋಂಗೆ ನೋಡ್ಕೊಳ್ಳಿ ಅಂತ ನಿಮ್ಮಲ್ಲಿ ಕೇಳ್ಕೊತಾ ಇದ್ದೀನಿ. ನೋಡಿ, ಈ ರೀತಿ ಜಾಮಲ್ಲಿ ಸಿಗಾಕೊಂಡಿರೋವಂಥ ಗಾಡಿಗಳು, ಇದ್ರ ಬಗ್ಗೆ ಒಂದು ಚೂರೂ ಅವರಿಗೆ ಟೆನ್ಷನ್ ಇಲ್ಲ. ಯಾಕಂದರೆ ಈ ರೀತಿ ಬೆಳಿಗ್ಗೆಯಿಂದ ಸಾಯಂಕಾಲದವರೆಗೂ ಅವ್ರು ನೋಡ್ತಾನೆ ಇರ್ತಾರೆ. ಏನೇ ಆಗಲಿ ಬನ್ನಿ, ಅಲ್ಲಿರೋ ಪೊಲೀಸ್ ಹತ್ರ ಹೋಗಿ ನಾನು ವಿಚಾರಿಸ್ತೀನಿ. ಅವರು ಸಹ ಹೇಳ್ತಾರೆ, ಸರ್ ನಾವು ಏನು ಸಾರ್ ಮಾಡೋದು, ಈ ಸೌಂಡಲ್ಲಿ ನಮಗೂ ಒಂದೊಂದು ಸತಿ ಕೇಳಿಸಲ್ಲ. ಏನೇ ಆಗಲಿ ಇಲ್ಲಿರೋ ಗಾಡಿಗಳು ನಿಂತಿರೋ ಗಾಡಿಯವರಾದರೂ ಹಾರನ್ ಹೊಡೆದು ಸ್ವಲ್ಪ ದಾರಿ ಬಿಟ್ಕೊಡ್ಬೇಕು ತಾನೆ, ಎಲ್ಲ ನಮ್ಮ ಮೇಲೆ ಹಾಕಿದ್ರೆ ಹೆಂಗೆ ಸರ್ ಅಂತ ಅವ್ರು ನಮ್ಮನ್ನೇ ಕೇಳ್ತಾರೆ. ಅವ್ರು ಹೇಳೋದು ಸರಿಯೇ. ಏನೇ ಆಗಲಿ ನಮ್ಮ ದೇಶದ ಕಾನೂನು, ನಮ್ಮ ದೇಶದ ಜನ ಹೇಗಿದ್ದಾರೆ ಅನ್ನೋದು ನೀವೇ ನೋಡಿ. ನಮ್ಮ ಈ Mukavada Media ಮಾಡ್ತಾ ಇರೋ ಕೆಲಸ ನಿಮಗೆ ಸರಿ ಅನಿಸಿದ್ರೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಫಾಲೋ ಮಾಡಿ, ನಿಮ್ಮ ಫ್ರೆಂಡ್ಸ್ಗಳಿಗೆ ಶೇರ್ ಮಾಡಿ.